ಹಾಯ್ ಎಲ್ರಿಗೂ, welcome back to my YouTube channel. ಈ ಥರ ನಾನು 1st vlog ಮಾಡೋದು ಔಟ್ಸೈಡ್ ಹೋಗಿ. ಸೊ ಸ್ವಲ್ಪ ಹೆದರಿಕೆ ಕೂಡ. ಮೊದಲಾದರೆ Cooking Video ಎಲ್ಲ ಮನೆಯಲ್ಲೇ ಮಾಡ್ತಾಯಿದ್ದೆ, ಇನ್ನು Vlog ಸ್ಟಾರ್ಟ್ ಮಾಡುವ ಅಂತ ಹೇಳಿ. ಇದು Bangalore ಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಲಿಡೋ ಮಾಲ್ ಮತ್ತು M G road, M G sorry M G mall ಅಂತೇಳಿ, ಒನ್ ಎಮ್ ಜಿ ಮಾಲ್. ಊಟಕ್ಕೆ ಹೋಗ್ತಾ ಇದ್ದೇವೆ, ಸ್ವಲ್ಪ ಎಕ್ಸ್ಪ್ಲೋರ್ ಮಾಡುವ ಅಂತ ಹೇಳಿ. ನೋಡಿ, ಕ್ರಿಸ್ಮಸ್ಸಿಗೆಲ್ಲ ಫುಲ್ ರೆಡಿಯಾಗಿದೆ ನಮ್ಮ Bangalore. ನೋಡಿ, ಲೈಟಿಂಗ್ ಎಲ್ಲ ಎಷ್ಟು ಚೆಂದ ಕಾಣ್ತಿದೆ ಅಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಲೈಟಿಂಗ್. ನಾವು ಇರುವ ಏರಿಯಾ Halasuru, ಎಲ್ಲ ಕಡೆ ಲೈಟಿಂಗ್ ಇದೆ, ತುಂಬ ಟ್ರಾಫಿಕ್ ಕೂಡ. ಸಿಟಿ ಮಧ್ಯನೇ ಇದೆ, ಪರವಾಗಿಲ್ಲ. ನೋಡಿ, ಎಲ್ಲ ಫುಲ್ಲು ಎಲ್ಲಿ ನೋಡಿದರೂ ಕ್ರಿಸ್ಮಸ್ ಟ್ರೀ ಕಾಣ್ತಿದೆ. ಹಾಗೆ ಸ್ವಲ್ಪ ವಾಕಿಂಗ್ ಕೂಡ ಆಗ್ತದೆ ಅಂತ ಹೇಳಿ ನಡ್ಕೊಂಡು ಹೋಗ್ತಾ ಇದ್ದೆವು. ಇಲ್ಲಿ ಸ್ವಲ್ಪ ಮಾರ್ಕೆಟಿಗೆ ಬಂದೆವು ನಾವು, ಸ್ವಲ್ಪ ಒಳಗಿಂದ ಶಾರ್ಟ್ ವೇಯಲ್ಲಿ ಹೋಗ್ತಾ ಇದ್ದೇವೆ. ತುಂಬ ಅಂಗಡಿಗಳೆಲ್ಲ ಇದೆ, ಶಾಪಿಂಗಿಗೆ ಹೇಳಿ ಮಾಡಿಸಿದಂಥ Market. ಏನು ಇದೆ ಏನು ಇಲ್ಲ ಅಂತ ಇಲ್ಲ, ಎಲ್ಲನೂ ಇದೆ. ಈ Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು Market ಆಯಿತಾ, ನಾನು ಇದನ್ನು ಹಿಂದೆ ಬರುವಾಗ Video ಮೂಲಕ ತೋರಿಸ್ತೇನೆ. ನೋಡಿ, ಎಲ್ಲ ಹೂವೆಲ್ಲ ಮಾರ್ತಾ ಇದ್ದಾರೆ, ಸೊಪ್ಪು ಎಲ್ಲ. ಮಾವಿನಕಾಯಿ ತುಂಬ ಆಸೆ ಆಯಿತು, ಬೇಡ ಅಂತ ಹೇಳಿ ಸುಮ್ಮನೆ ಮುಂದೆ ಹೋದೆ. ನೋಡಿ, ಇಲ್ಲ ಡ್ರೆಸ್ಗಳೆಲ್ಲ ಇದೆ. ನಾವು ಮೇನ್ ರೋಡಿಗೆ ಬಂದೆವು. ಇಲ್ಲಿಂದ ನಡ್ಕೊಂಡ ಆ ಸೈಡ್ ಹೋಗಬೇಕು ನಾವು ಹೋಟೆಲಿಗೆ. ನೋಡಿ, ಇದು Halasuru ಮೆಟ್ರೋ ಸ್ಟೇಷನ್. ಅದರ ಕೆಳಗಡೆ ಫ್ರೂಟ್ಸ್, ತರಕಾರಿ ಎಲ್ಲ ಮಾರ್ತಾರೆ. ನೋಡಿ, ಎಷ್ಟು ಫ್ರೂಟ್ಸ್ಗಳೆಲ್ಲ ಇದೆ. ಅವರದೊಂದು ಜೀವನ. ನೋಡಿ, ಇದು ಎಂಟ್ರೆನ್ಸ್ Halasuru ಮೆಟ್ರೋಗೆ. ನಾವು ಈಗ ಆ ಸೈಡ್ ಹೋಗಬೇಕು. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು, ಅಲ್ಲಿ ರೋಡ್ ಕ್ರಾಸ್ ಮಾಡಬೇಕು. ತುಂಬ ವೆಹಿಕಲ್ ಇತ್ತು.
ನೋಡಿ, ಈ ಸೈಡಿಂದ ರೋಡ್ ಕ್ರಾಸ್ ಮಾಡಬೇಕು. ನೋಡಿ, ಅಲ್ಲಿ ಮುರುಗನ್ ಕೆಫೆ ಅಂತ ಕಾಣ್ತಿದೆ ಅಲ್ಲ, ಅದು ಅದಲ್ಲ ಮಾತ್ರ. ಅಲ್ಲಿ ಟೀ ಸ್ನ್ಯಾಕ್ಸ್ ಎಲ್ಲ ಇದೆ, ನಾವು ಅಲ್ಲಿ ಹೋಗೋದಿಲ್ಲ. ಇನ್ನೊಂದು ಮುರುಗನ್ ಕೆಫೆ ಇದೆ, ಅಲ್ಲಿ ಸಿಟ್ಟಿಂಗ್ ಏರಿಯಾ ಇದೆ. ಅಲ್ಲಿ ಬಾಳೆ ಎಲೆಯಲ್ಲಿ ಬಡಿಸ್ತಾರೆ ಊಟ ತಿಂಡಿ ಏನೇ ಆಗಲಿ ಎಲ್ಲ ಬಾಳೆ ಎಲೆಯಲ್ಲೇ. ನೋಡಿ, ಇಲ್ಲಿ ಪಡ್ಡು ಮಾಡ್ತಾ ಇದ್ದಾರೆ. ಒಂದು ಸೈಡಲ್ಲಿ ಕುಟ್ಟು ಪರೋಟ, ಇದೊಮ್ಮೆ ಟ್ರೈ ಮಾಡಬೇಕು ಅಂತ ಹೇಳಿ ಅನಿಸಿದೆ. ಇದು ತಮಿಳಿಯನ್ಸ್ ಹೋಟೆಲ್. ಅದರಲ್ಲಿ ಒಂದು ಆರು ಬಗೆ ಚಟ್ನಿ ಇರ್ತದೆ. ನೋಡಿ ಹೇಗೆ ಮಾಡ್ತಿದ್ದಾರಂತ ಹೇಳಿ ಒಮ್ಮೆ ಟ್ರೈ ಮಾಡುವ ಅಂತ ಹೇಳಿ. ನೋಡಿ, ಫಸ್ಟಿಗೆ ಬಾಳೆ ಎಲೆ ಹಾಕಿದ್ರು. ನೋಡಿ, ಇಲ್ಲಿ ಕುಟ್ಟು ಪರೋಟ ಅದು ಅದೊಂದು ನಾರ್ಮಲಾಗಿ ನಾವು ಪರೋಟ ತಗೊಂಡೆವು. ಬಿಸಿ ಬಿಸಿ ಇತ್ತು, ಚೆನ್ನಾಗಿತ್ತು. ಚಟ್ನಿ ಬಡಿಸ್ತಾರೆ, ಚಟ್ನಿ ಅಲ್ಲ ಅದು ಕೂರ್ಮ. ಇದು ಕುಟ್ಟು ಪರೋಟ ಅಂತ ಹೇಳಿ ನಾವು ಇಷ್ಟರ ತನಕ ತಿನ್ನಲಿರಲಿಲ್ಲ, ಒಮ್ಮೆ ಟ್ರೈ ಮಾಡುವ ಅಂತ ಹೇಳಿ ಒನ್ ಪ್ಲೇಟ್ ಮಾತ್ರ ತಗೊಂಡೆವು. ತಮಿಳ್ನಾಡಲ್ಲೆಲ್ಲ ಇದೆಲ್ಲ ಫೇಮಸ್ ಫುಡ್, ಒಳ್ಳೆದಿತ್ತಂತೆ. ಆದರೆ ನನಗೆ ಸ್ವಲ್ಪ ಖಾರ ಜಾಸ್ತಿ ಆಯಿತು, ಅದಕ್ಕೋಸ್ಕರ ನಾನು ಕಾಫಿ ತಗೊಂಡೆ. ಕಾಫಿ ಒಳ್ಳೆದಿತ್ತು, ಸ್ಟ್ರಾಂಗ್ ಇರಲಿಲ್ಲ. ನೋಡಿ, ನಾವೀಗ Market ಒಳಗೆ ಬಂದೆವು, Halasuru Market. ಏನಿದೆ ಏನಿಲ್ಲ ಅಂತ ಇಲ್ಲ, ಎಲ್ಲ ಸಿಗುತ್ತೆ ಇಲ್ಲಿ. ಎಲ್ಲ ದೇವರ ಸಾಮಾನುಗಳು, ಫ್ರೂಟ್ಸ್ಗಳು, ತರಕಾರಿಗಳು. ಈ ಸೊಪ್ಪು ಯಾವುದಂತ ಹೇಳಬೇಕು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಎಲ್ಲನೂ ಇದೆ, ಏನಿಲ್ಲ ಏನಿದೆ ಅಂತ ಇಲ್ಲ. ಸೆಗಣಿ ಸೆಗಣಿ ಭರಣಿ ಭರಣಿ ಹೇಳ್ತಾರಲ್ಲ, ಅದು ಕೂಡ ಮಾರ್ತಾಯಿದ್ರು ಪೂಜೆಗೋಸ್ಕರ, ಪೂಜೆಗೆಲ್ಲ ಯೂಸ್ ಮಾಡ್ತಾರಲ್ಲ ಅದಕ್ಕೆ. ನೋಡಿ, ಅದು ಬಾಳೆಕಾಯಿ ದಿಂಡಾಯ್ತಾ. ಹೀಗೇ ನಡ್ಕೊಂಡು ಹೋಗ್ತಾ ಇರುವಾಗ ಒಂದು ಆಡು ನೋಡಲಿಕ್ಕೆ ಸಿಕ್ಕಿತ್ತು. ಅದರ ಕಿವಿ ಎಷ್ಟು ಉದ್ದ ಅಂದರೆ, ನಾನು ಇಷ್ಟರ ತನಕ ಅಂಥ ದೊಡ್ಡ ಕಿವಿಯಾಗಿ ಹೊಂದಿದ ಆಡನ್ನು ನೋಡಲೇ ಇಲ್ಲ. ಈಗ ನಾವು ಮನೆಗೆ ಬಂದೆವು. ಇವತ್ತಿನ Vlog ಇಲ್ಲಿಗೆ ಮುಗಿಯಿತು. ಬಾಯ್ ಎಲ್ರಿಗೂ.